ಬಾಬೂಜಿ ದೂರದೃಷ್ಟಿಯಿಂದ ಭಾರತ ಆಹಾರ ಉತ್ಪಾದನೆಯಲ್ಲಿ ಸ್ವಾವಲಂಬನೆ: ಎಂ.ರಾಮಚಂದ್ರ. ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಜಯಂತಿ ಆಚರಣೆ. ಚಾಮರಾಜನಗರ ಜಿಲ್ಲೆಯಲ್ಲಿ ಮಾಜಿ ಉಪಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ದೂರದೃಷ್ಟಿಯಿಂದ ಭಾರತ ಆಹಾರ ಉತ್ಪಾದನೆಯಲ್ಲಿ ಸ್ವಾವಲಂಬನೆ ಸಾಧಿಸಿತು ಎಂದು ಕೇಂದ್ರ ಪರಿಹಾರ ಸಮಿತಿ ಮಾಜಿ ಅಧ್ಯಕ್ಷ ಎಂ.ರಾಮಚಂದ್ರ ಹೇಳಿದರು. ನಗರದ ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ನಡೆದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ನೂರ ಹದಿನೆಂಟನೇ ಜನ್ಮ ದಿನಾಚರಣೆ ಕಾರ್ಯಕ್ರಮದಲ್ಲಿ ಪುಷ್ಪಾರ್ಚನೆ ಮಾಡಿ ಮಾತನಾಡಿದರು. ಶೋಷಿತ ಸಮುದಾಯದ ಮತದಾನದ ಹಕ್ಕುಗಳು, ಸಮಾನ ಅವಕಾಶಗಳಿಗಾಗಿ ದುಡಿದ ಬಾಬೂಜಿ ಸಾವಿರದ ಒಂಬೈನೂರ ನಲವತ್ತಾರರ ಸೆಪ್ಟೆಂಬರ್ ಎರಡರಂದು ರಚನೆಯಾದ ಭಾರತದ ಮಧ್ಯಂತರ ಸರ್ಕಾರದಲ್ಲಿ ದಲಿತ ಸಮುದಾಯದ ಪ್ರತಿನಿಧಿಯಾಗಿ ಸೇರ್ಪಡೆಗೊಂಡು ಕಾರ್ಮಿಕ ಸಚಿವರಾದರು. ಜಿನೀವಾದಲ್ಲಿ ನಡೆದ ಅಂತಾರಾಷ್ಟ್ರೀಯ ಕಾರ್ಮಿಕ ಸಮ್ಮೇಳನದಲ್ಲಿ ಭಾರತದ ಪ್ರತಿನಿಧಿಯಾಗಿ ಪಾಲ್ಗೊಂಡರು. ಭಾರತದ ಸಂವಿಧಾನ ರಚನಾ ಸಭೆಯ ಸದಸ್ಯರೂ ಆದರು. ಸಾವಿರದ ಒಂಬೈನೂರ ನಲವತ್ತಾರರಿಂದ ಸಾವಿರದ ಒಂಬೈನೂರ ಐವತ್ತೆರಡರವರೆಗೆ ಕಾರ್ಮಿಕ ಸಚಿವರಾಗಿದ್ದ ಬಾಬೂಜಿ ತಮ್ಮ ಅಧಿಕಾರದ ಅವಧಿಯಲ್ಲಿ ಹಲವಾರು ಕಾಯ್ದೆಗಳನ್ನು ರೂಪಿಸಿ ಜಾರಿಗೊಳಿಸುವ ಮೂಲಕ ದೇಶದ ಕಾರ್ಮಿಕರ ಕಾಯ್ದೆಗಳ ಶಿಲ್ಪಿ ಎಂಬ ಗೌರವಕ್ಕೆ ಪಾತ್ರರಾದರು ಎಂದರು. ರಾಷ್ಟ್ರೀಯ ಒಬಿಸಿ ಮೋರ್ಚಾದ ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯ ನೂರೊಂದು ಶೆಟ್ಟಿ ಮಾತನಾಡಿ, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು ದೇಶದ ಸಮರ್ಥ ನಾಯಕತ್ವ ಹೊಂದಿದ್ದರು. ಕೇಂದ್ರದಲ್ಲಿ ವಿವಿಧ ಖಾತೆಗಳನ್ನು ಸಮರ್ಥವಾಗಿ ನಿರ್ವಹಿಸಿ ಉತ್ತಮ ಆಡಳಿತ ಮಾಡುವ ಮೂಲಕ ದೇಶಕ್ಕೆ ಅಪಾರ ಕೊಡುಗೆ ನೀಡಿದ್ದಾರೆ ಎಂದರು. ನಗರಸಭಾ ಅಧ್ಯಕ್ಷ ಸುರೇಶ್, ಎಸ್ಸಿ ಮೋರ್ಚಾದ ಜಿಲ್ಲಾಧ್ಯಕ್ಷ ಮೂಡಹಳ್ಳಿ ಮೂರ್ತಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಪಿ ವೃಷಭೇಂದ್ರಪ್ಪ, ಮೂಡ್ನಾಕೂಡು ಪ್ರಕಾಶ್, ಮಾಜಿ ಅಧ್ಯಕ್ಷ ಆರ್ ಸುಂದರ್, ಜಿಲ್ಲಾ ಮಾಧ್ಯಮ ಪ್ರಮುಖ್ ರಾಮಸಮುದ್ರ ಶಿವಣ್ಣ, ಎಸ್ಸಿ ಮೋರ್ಚಾದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಮುತ್ತಿಗೆ ಮೂರ್ತಿ, ಮಾಂಬಳ್ಳಿ ರಾಮಣ್ಣ, ಕಾರ್ಯಾಲಯ ಕಾರ್ಯದರ್ಶಿ ರಂಗಸ್ವಾಮಿ, ಕಿರಣ್ ಇತರರು ಹಾಜರಿದ್ದರು.
ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ ನೂರ ಹದಿನೆಂಟನೇ ಜನ್ಮ ದಿನೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ಹಾಜರಿರ್ತಕ್ಕಂಥ ನಮ್ಮ ನೆಚ್ಚಿನ ಮಿತ್ರರಾದಂಥ ಶ್ರೀಯುತ ರಾಮಚಂದ್ರ ಅವರೇ, ನಗರಸಭಾ ಅಧ್ಯಕ್ಷರಂತ ಶ್ರೀಯುತ ಸುರೇ ಸುರೇಶ್ ಅವರೇ, ಈ ಜಿಲ್ಲಾ ಭಾಜಪದ ಪ್ರಧಾನ ಕಾರ್ಯದರ್ಶಿಯಾದಂಥ ವಿಶ್ವೇಂದ್ರಪ್ಪನವರೇ, ನಮ್ಮ ಎಸ್ ಸಿ ಮೋರ್ಚಾ ಜಿಲ್ಲಾಧ್ಯಕ್ಷರಾದಂಥ ಮುರಳಿ ಮೂರ್ತಿ ಅವರೇ, ಪ್ರಧಾನ ಕಾರ್ಯದರ್ಶಿಗಳಾದಂಥ ಹಿರಿಯರಾದಂಥ ರಾಮಣ್ಣವರೇ ಮತ್ತು ಮೂರ್ತಿ ಅವರೇ, ಮಾಧ್ಯಮ ಪ್ರಮುಖರಾದಂಥ ಶಿವಣ್ಣವರೇ ಮತ್ತು ಜಿಲ್ಲಾ ಕಾರ್ಯಾಲಯ ಕಾರ್ಯದರ್ಶಿ ಅಂತ ರಂಗಸ್ವಾಮಿ ಅವರೇ, ನಮ್ಮ ಎಸ್ ಸಿ ಮೋರ್ಚಾದ ಮಂಡಲದ ಅಧ್ಯಕ್ಷರಂತ ಹರ್ಷಿಯವರವರೇ, ನನ್ನೆಲ್ಲ ಆತ್ಮೀಯ ಬಂಧುಗಳೇ ಹಾಗೂ ಮಾಧ್ಯಮದ ಮಿತ್ರರೇ, ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರು ಇಡೀ ದೇಶದಾದ್ಯಂತ ಹಸಿರು ಕ್ರಾಂತಿ ಹರಿಕಾರ ಎಂದು ಪ್ರಖ್ಯಾತ ಹೊಂದಿದ್ದಾರೆ. ಪ್ರಾಯಶಃ ಆ ಹೆಸರು ಮಾತ್ರ ನಮ್ಗೆ ತಿಳಿದಿದೆ, ಯಾಕೆ ಆ ಹೆಸರು ಬಂತು ಅನ್ನೋದು ಹಲವಾರು ಜನಗಳಿಗೆ ಗೊತ್ತಿಲ್ಲ. ಇಡೀ ದೇಶದಲ್ಲಿ ಎರಡು ಮೂರು ಕಾರಣಕ್ಕೆ ಅವ್ರನ್ನ ಅತ್ಯಂತ ನಿರಂತರವಾಗಿ ನೆನಪಿಸ್ಕೊತಾ ಇದ್ದೀವಿ. ಒಂದು, ವಿಶ್ವ ದಾಖಲೆ ಮಾಡಿರುವಂಥದ್ದು. ಪ್ರಾಯಶಃ ಸ್ವಾತಂತ್ರ್ಯ ಪೂರ್ವದಲ್ಲೇ ಅವರು ಪಾರ್ಲಿಮೆಂಟಿಗೆ ಪ್ರವೇಶ ಮಾಡಿದ್ರು ಬ್ರಿಟಿಷರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಮೂವತ್ತಾರು. ಸಾವಿರದ ಒಂಬೈನೂರ ಮೂವತ್ತಾರರಿಂದ ಸಾವಿರದ ಒಂಬೈನೂರ ಎಂಬತ್ತಾರು ಅವರು ಸ್ವರ್ಗಸ್ಥರಾಗೋವರೆಗೂ ಕೂಡ ಅವರು ಪಾರ್ಲಿಮೆಂಟ್ ಮೆಂಬರೇ ಆಗಿದ್ದರು. ಸುಮಾರು ಐವತ್ತು ವರ್ಷಗಳ ಕಾಲ ಸುದೀರ್ಘವಾಗಿ ಪಾರ್ಲಿಮೆಂಟ್ ಮೆಂಬರ್ ಆದಂಥ ಈ ವಿಶ್ವದಲ್ಲಿ ಯಾವುದೇ ವ್ಯಕ್ತಿ ಇಲ್ಲ. ಹಾಗಾಗಿ ಅದು ಒಂದು ವಿಶ್ವ ದಾಖಲೆ. ಇನ್ನೊಂದು ಏನು ಅಂದ್ರೆ, ಅವರು ಮಂತ್ರಿಯಾದ ಮಂತ್ರಿಯಾಗಿ ಪ್ರಾಯಶಃ ಲಾಂಗೆಸ್ಟ್ ಸರ್ವಿಂಗ್ ಪಾರ್ಲಿಮೆಂಟ್ ಮೆಂಬರ್ ಅಂತ, ಕ್ಯಾಬಿನೆಟ್ ಮಿನಿಸ್ಟರ್ ಅಂತ ಅನ್ಸ್ಕೊಂಡವರು ಅವರೊಬ್ಬರೇ. ಸುಮಾರು ಮೂವತ್ತಕ್ಕೂ ಹೆಚ್ಚು ವರ್ಷಗಳ ಕಾಲ ಸುದೀರ್ಘವಾಗಿ ಮಂತ್ರಿ ಮಂಡಲದಲ್ಲಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತೇಳರ ತನ ಸಂದರ್ಭದಲ್ಲಿ ತುರ್ತು ಪರಿಸ್ಥಿತಿ ಜಾರಿಯಾದಂಥ ಸಂದರ್ಭದಲ್ಲಿ, ಜಾರಿ ಮಾಡಲಿಕ್ಕೆ ಯೋಜನೆ ನಡೀತಿರೋಂಥ ಸಂದರ್ಭದಲ್ಲಿ ಇಂದಿರಾ ಗಾಂಧಿ ಅವರಿಗೆ ಸಲಹೆ ಕೊಡ್ತಾರೆ ಅವರು, ದಯವಿಟ್ಟು ಇರುವಂತ ಅವಕಾಶದಲ್ಲಿ ಕಾನೂನಿನಡಿಯಲ್ಲಿ ನಾವೆಲ್ಲ ಏನು ಮಾಡಬೇಕು, ಹೆಂಗ್ ಉಳಿಸ್ಕೋಬೇಕು ಅದನ್ನು ಮಾಡೋಣ, ಯಾವುದೇ ಕಾರಣಕ್ಕೂ ತುರ್ತು ಪರಿಸ್ಥಿತಿ ಹೇರೋದು ಬೇಡ ಅಂತ ಸಲಹೆ ಕೊಡ್ತಾರೆ. ಆದ್ರೆ ಸಲಹೆಯನ್ನು ತಿರಸ್ಕರಿದ್ರಿಂದ ಅವರು ಹೊರಬಂದು ಆ ಅವರದೇ ಆದ ಒಂದು ಪಕ್ಷವನ್ನು ಕಟ್ಕೋತಾರೆ. ಕಟ್ಕೊಂಡು ಜನತಾ ಪರಿವಾರ ಸೇರಿ ಮೊರಾರ್ಜಿ ದೇಸಾಯಿ ದೇಸಾಯಿ ಅವರ ಮಂತ್ರಿಮಂಡಲದಲ್ಲಿ ಅವರು ಕೂಡ ಮಂತ್ರಿ ಆಗ್ತಾರೆ. ಪ್ರಾಯಶಃ ಇಡೀ ದೇಶದಲ್ಲಿ ಅವರಷ್ಟು ಖಾತೆಯನ್ನು ಹೊಂದಿ ಅತ್ಯಂತ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿದವರು ಇನ್ನೊಬ್ಬರಿಲ್ಲ ಅಂತಾನೆ ಹೇಳ್ಬೋದು. ಸಾವಿರದ ಒಂಬೈನೂರ ಎಂಟರಲ್ಲಿ ಏನು ಇವತ್ತಿನ ಬಿಹಾರ ರಾಜ್ಯದ ಭೋಜ್ಪುರ್ ಜಿಲ್ಲೆಯ ಚಂದವಾ ಜಿಲ್ಲೆಯ ಗ್ರಾಮದಲ್ಲಿ ಜನನವಾಗುತ್ತೆ. ಆವತ್ತು ಬ್ರಿಟಿಷ್ ಪ್ರಾವೆನ್ಸಿ ಏನು ಬೆಂಗಾಲ್ ಗೋಧಿ ಏನು ಅತಿ ಹೆಚ್ಚಾಗಿ ದೇಶದಲ್ಲಿ ಆಹಾರ ಪದಾರ್ಥವಾಗಿ ಉಪಯೋಗಿಸಿದ್ರು, ಅದನ್ನು ಸಂಶೋಧನೆ ಮುಖಾಂತರ ರೈತರಿಗೆ ಹೆಚ್ಚುವರಿ ಇಳುವರಿ ಬರಬೇಕು ಅಂತ ತಳಿಯನ್ನ ಹೊಸದಾಗಿ ಸಂಶೋಧನೆ ಮಾಡೋದಕ್ಕೆ ಅಗ್ರಿಕಲ್ಚರಲ್ ಸೈಂಟಿಸ್ಟ್ಗಳ ಮುಖಾಂತರ ಹೊರತರ್ತಾರೆ. ಹಾಗಾಗಿ ಹೆಚ್ಚು ರೀತಿಯಲ್ಲಿ ಆಹಾರ ಆಹಾರ ಉತ್ಪಾದನೆ ಜಾಸ್ತಿ ಆಗುತ್ತೆ. ಆಹಾರ ಉತ್ಪಾದನೆ ಜಾಸ್ತಿ ಆದ ನಂತರ ವಿದೇಶಿ ವಿನಿಮಯ ಉಳಿತಾಯ ಆಗುತ್ತೆ. ವಿದೇಶಿ ವಿನಿಮಯ ಉಳಿತಾಯ ಆದ ನಂತರ ಆ ಉಳಿತಾಯ ಆದಂಥ ಹಣವನ್ನು ಬೇರೆ ಅಭಿವೃದ್ಧಿ ಕಾರ್ಯಗಳಿಗೆ ವಿನಿಯೋಗಿಸುವಂಗಾಗುತ್ತೆ. ಅದಾದ ನಂತರ ಇಡೀ ದೇಶದಲ್ಲಿ ಹಸಿರು ಕ್ರಾಂತಿಯ ಹರಿಕಾರ ಅಂತ ಹೆಸರು ಅವರಿಗೆ ಬರುತ್ತೆ. ಅವರು ರೈಲ್ವೆ ಖಾತೆ ಇರ್ಬೋದು, ರಕ್ಷಣಾ ಖಾತೆ ಇರ್ಬೋದು, ಅಗ್ರಿಕ ಕೃಷಿ ಖಾತೆ ಇರ್ಬೋದು, ಹಲವಾರು ಖಾತೆ, ವಿಮಾನ ಖಾತೆ ಎಲ್ಲ ಸುಮಾರು ಅವರು ನಿರ್ವಹಿಸಿದಂಥ ಖಾತೆನೇ ಇಲ್ಲ. ಅತ್ಯಂತ ಯಶಸ್ವಿಯಾಗಿ ಖಾತೆ ನಿರ್ವಹಿಸಿ ಸಮರ್ಥವಾದ ನಾಯಕ, ಸಮರ್ಥವಾದ ಒಬ್ಬ ಮಂತ್ರಿ ಹೇಗಿರಬೇಕು ಅನ್ನೋದನ್ನ ಇಡೀ ದೇಶಕ್ಕೆ ತೋರಿಸ್ಕೊಟ್ಟವರು. ಅವತ್ತೇ ಕೂಡ ಏನು ದ- ಶೋಷಿತ ಸಮಾಜಕ್ಕೋಸ್ಕರ All India Depressed Class League ಅಂತ ಒಂದು ಒಂದು ಸಂಘಟನೆಯನ್ನು ಕಟ್ತಾರೆ ಅವರು. ಯಾಕಂದ್ರೆ ದಲಿತರಿಗೋಸ್ಕರ ಅವತ್ತು ಏನು ಅನು ಅವಮಾನಗಳನ್ನ ಆ, ಅನುಭವಿಸ್ತಿದ್ರು, ಅವರ ಪರವಾಗಿ ಹೋರಾಟ ಮಾಡೋದಕ್ಕೆ ಅವತ್ತೇ ಸಾವಿರದ ಒಂಬೈನೂರ ಮೂವತ್ತೈದರಿಂದಲೇ ಪ್ರಾರಂಭ ಮಾಡಿರ್ತಾರೆ ಅವರು. ಜೊತೆ ಜೊತೆಗೆ ನ- ಅಂಬೇಡ್ಕರ್ ಅವರ ಜೊತೆ ಸೇರಿ ಸಂವಿಧಾನ ರಚನೆ ಸಂದರ್ಭದಲ್ಲೂ ಕೂಡ ಅವರು ಕಾ- ಕೂಡ ಕಾ- ಕಾಣಿಕೆಯಾಗಿ ಅವರ ಸೇವೆಯನ್ನು ಸಲ್ಲಿಸಿರ್ತಾರೆ. ಹಾಗಾಗಿ ಅತ್ಯಂತ ನಿಕಟವಾಗಿ ಅಂಬೇಡ್ಕರ್ ಜೊತೆಲೂ ಇರ್ತಾರೆ ಅವರು. ಇಡೀ ದೇಶವನ್ನು ನೆನೆಸ್ಕೊಳ್ಳೋ ಹಂಗೆ ಅವರ ಸೇವೆಯನ್ನ.